ಹೆಲೋ ಎವ್ರಿ ವನ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಟೇಸ್ಟಿ ಬೈಡ್ಸ್ ಇವತ್ತಿನ ವಿಡಿಯೋದಲ್ಲಿ ಅವರೇ ಕಾಳು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಮೊದಲನೇದಾಗಿ ಹಸಿಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಕರವಿನ ಸೊಪ್ಪು ಸಣ್ಣಗೆ ಹಚ್ಚಿರೋ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹಚ್ಕೊಂಡಿರೋದು ಈಗ ಬಾಣಲೆ ಹಿಟ್ಟು ಸ್ವಲ್ಪ ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ ಚೆನ್ನಾಗಿರುತ್ತೆ ಎಣ್ಣೆ ಇಲ್ಲಾಂದರೆ ಚಿತ್ರಾನ್ನ ಚೆನ್ನಾಗಿರೋಲ್ಲ ಎಣ್ಣೆ ಮೇಲೆ ಸ್ವಲ್ಪ ಸಾಸಿವೆ ಈಗ ಎಣ್ಣೆ ಕಾದಿದೆ ಸ್ವಲ್ಪ ಸಾಸಿವೆ ಒಂದು ಸ್ಪೂನಷ್ಟು ಸಾಸಿವೆ ಚಟಪಟ ಚಟಪಟ ಅಂದಮೇಲೆ ಜೀರಿಗೆ ಇಲ್ಲಿ ನಾನು ಕಡಲೆಬೇಳೆ ಉದ್ದಿನಬೇಳೆನ ಬಿಸಿನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ ಕಟುಂಬ್ ಕುಟುಂಬ ಅನ್ನತ್ತೆ ಅನ್ನೋ ಕಾರಣಕ್ಕೆ ಇದ್ದರೆ ಮೆತ್ತಗೆ ಚೆನ್ನಾಗಿರುತ್ತೆ ಇದು ಚೆನ್ನಾಗಿ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಗೋಲ್ಡನ್ ಬ್ರೌನ್ ಹಾಕಬೇಕು ಇಂಥ ಐಟಮ್ ಏನೇ ಮಾಡಲಿ ನೀರಂಗ್ನೇನು ಹಾಕ್ಬಿಟ್ಟು ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ ಜಾಸ್ತಿ ಗಟ್ಟಿ ಬರೋಲ್ಲ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಚೆನ್ನಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು ಎಣ್ಣೆಗೆ ಹಿಡ್ಕೊಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈಗ ಉದ್ದು ಕಚ್ಚಿರೋದು ಹಸಿ ನೀವು ತುರಿದು ಬೇಕಾದರೂ ಹಾಕೊಬೋದು ಇಲ್ಲ ಉದ್ದುದು ಹಚ್ಚಿ ಬೇಕಾದ ಹಚ್ಚಿ ಬೇಕಾದರೂ ಹಾಕ್ಕೊಬೋದು ನಿಮ್ಗೆ ಹಸಿ ಮೆಣ್ಸಿನ್ಕಾಯಿ ತಿನ್ನೋಲ್ಲ ಅಂತಂದರೆ ಒಣಗಿದ ಮೆಣ್ಸಿನ್ಕಾಯಿ ಸಹ ಹಾಕ್ಕೊಬೋದು ಒಣಗಿದ ಮೆಣ್ಸಿನ್ಕಾಯಿ ಹಾಕಿದ್ರೆ ಈ ಅವರೆಕಾಳು ಕಾಳು ಚಿತ್ರಾನ್ನಕ್ಕೆ ಅಷ್ಟು ಚೆನ್ನಾಗಿರಲ್ಲ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಹಸಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಲಿ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಬೇಕು ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಈಗ ಕ್ಯಾಪ್ಸಿಕಮ್ ಇದ್ದೀನಿ ಸಣ್ಣಗೆ ಹಚ್ಚಿರೋ ಕ್ಯಾಪ್ಸಿಕಮ್ ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಆಮೇಲೆ ಈರುಳ್ಳಿಗೂ ಸ್ವಲ್ಪ ಹಾಕ್ಕೊಳ್ತೀನಿ ನೋಡಿ ಕ್ಯಾಪ್ಸಿಕಮ್ಮು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ ಫ್ರೈ ಆಗಲಿ ಅದು ಕರುವೇನು ಸೊಪ್ಪು ಹಾಕೊಳ್ಳೋಣ ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗಲೇ ಹಾಕೊತಾ ಇದ್ದೀನಿ ಫಸ್ಟೇನು ಹಾಕೊಂಬೋ ನೀವು ಈಗ ಇದು ಫ ಚೆನ್ನಾಗಿ ಫ್ರೈ ಆಗಿದೆ ಈಗ ನಾನು ಈರುಳ್ಳಿ ಇದ್ದೀನಿ ಸಣ್ಣಗೆ ಹಚ್ಕೊಂಡಿರೋದು ಒಂದು ಹಪ್ಪದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ ಈಗ ಸ್ವಲ್ಪ ಉಪ್ಪು ಹಾಕ್ಕೊಟ್ಟು ಬೇಗ ಬಣ್ಣ ಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಳ್ಳೋಣ ಈರುಳ್ಳಿ ಬಣ್ಣ ಬಿಡುತ್ತೆ ವೈಟ್ ಕಲರ್ ಆಗುತ್ತೆ ಅಲ್ಲಿವರೆಗೂ ಈಗ ಅರಿಶಿಣದ ಪುಡಿ ಸ್ವಲ್ಪ ಒಂಚೂರು ಗರಂ ಮಸಾಲ ಗರಂ ಮಸಾಲ ಒಂದು ಸ್ವಲ್ಪ ಗರಂ ಮಸಾಲ ನೀವು ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಚಿತ್ರಾನ್ನ ಇದು ಚೆನ್ನಾಗೇ ಘಾಟ್ ಇದು ಹೋಗಬೇಕು ಹಾಸಿ ವಾಸನೆ ಹೋಗಬೇಕು ಫ್ರೈ ಆಗಲಿ ಚೆನ್ನಾಗಿ ಅದನ್ನು ಈಗ ಈಚೆನೆ ಬೇಯಿಸ್ಕೊಂಡಿರೋ ಬಟಾಣಿ ಮತ್ತು ಅವರೆಕಾಳು ಸ್ವಲ್ಪ ಇದ್ದೀನಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅದೂ ಮೊದಲೇ ಅವರೆಕಾಳು ಎಲ್ಲ ಹಾಕ್ಬಿಟ್ರೆ ಎಲ್ಲ ಮ್ಯಾಶ್ ಥರ ಆಗೋಗ್ಬಿಡುತ್ತೆ ಇನ್ನೇನು ಮುಕ್ಕಾಲು ಗೊಜ್ಜಾಗಿದೆ ಅನ್ನುವಾಗ ಅವರೆ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ಬಟಾಣಿ ಇಲ್ಲ ಅಂತಂದರೆ ಅವರೆಕಾಳು ಒಂದೇ ಹಾಕೋಬೋದು ಅಕಸ್ಮಾತ್ ಅವರೆಕಾಳು ಇಲ್ಲ ಅಂತಂದರೆ ಬಟಾಣಿ ಒಂದು ಹಾಕ್ಕೊಳ್ಳಿ ಏನೂ ಇಲ್ಲ ಅಂತಂದರೆ ನಾರ್ಮಲಾಗಿ ಮಾಡ್ಕೊಳ್ಳಿ ಸೇಮ್ ಪ್ರೊಸೀಜರೇ ಅವಳೆ ಅವಳೆಕಾಳು ಬಟಾಣಿ ಸ್ಕಿಪ್ ಮಾಡ್ಕೊಳ್ಳೋದು ಅಷ್ಟೇ ಮೇಲೆಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇಟ್ಟು ಮಾಡಿದ್ರೆ ಫ್ಲೇಮ್ ಆಫ್ ಮಾಡಿ ತಣ್ಣಗಾದ ಮೇಲೆ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ ಬಿಸಿಯಲ್ಲೇ ನಿಂಬೆಹಣ್ಣು ರಸ ಹಾಕಬಾರ್ದು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಅನ್ನಕ್ಕೆ ಕಲಸಿ ನೋಡಿ ಕಡಲೆ ಬೀಜ ಎಲ್ಲ ಸಪ್ರೇಟ್ ಹುರ್ಕೊಂಡಿದ್ದೀನಿ ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿದೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾರೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬಾಯ್